Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನಿಜವಾದ ಭಕ್ತನು ಎಲ್ಲದರಲ್ಲೂ ಏಕ ಮತ್ತು ಏಕದಲ್ಲಿ ಎಲ್ಲವನ್ನೂ ಕಾಣುತ್ತಾನೆ. ನಿನಗೆ ಪ್ರಪಂಚವೇ ದೇಗುಲ. ಸಾಮೂಹಿಕ ಮಾನವರ ಆತ್ಮವೇ ಅವನ ದೇವರು ಮತ್ತು ಶುದ್ಧ ಸೇವೆಯೇ ಅವನ ಪೂಜೆ. ಅವನು ಎಲ್ಲರೂ ಸುಖಿಯಾಗಿರಬೇಕು ಎಂದು ನೋಡುತ್ತಾನೆ. ಅದೇ ಅವನ ಆತ್ಮತೃಪ್ತಿ. ದೇವರಲ್ಲಿ ಪೂರ್ಣ ಶರಣಾಗತನಾಗು. ಆಗ ನಿನ್ನಲ್ಲಿ ನಾನು ಎನ್ನುವ ಅಹಂ ದೈವತ್ವದ ನಾನು ಎಂಬುದನ್ನು ತಲುಪುವ ಸಮಾನತೆಯ ದೃಷ್ಟಿ. ನಿನ್ನ ವಿಶ್ವಾಸ ದೃಢವಾಗಿರಬೇಕು, ಅಂಧವಿಶ್ವಾಸವಲ್ಲ. ಆಗ ನೀನು ಉರಿಯುವ ಜ್ಯೋತಿಯನ್ನು ನೋಡುತ್ತಿರು. ಇತರರ ಸೇವೆಯೇ ನಿನ್ನ ಸೇವೆ. ಆಗ ನಿನ್ನ ಆತ್ಮವು ವಿಶ್ವಾತ್ಮದಲ್ಲಿ ಸೇರುತ್ತದೆ. ಅಂತಹ ನಿಸ್ವಾರ್ಥ ಸೇವೆ ನಿನ್ನ ಜೀವವನ್ನು ಅತಿ ಪ್ರೇಮದಿಂದ ಶುದ್ಧಿ ಮಾಡುತ್ತದೆ. ದೇವರು ಎಲ್ಲದರ ಆತ್ಮ. ಸಣ್ಣತನವು ಸ್ವಲ್ಪ, ಅದರ ಹಿಂದೆ ಅಗಾಧ ಶುದ್ಧ ಶಕ್ತಿಯು ಅಮರ. ಎಲ್ಲ ಜೀವವು ಜೀವಶಕ್ತಿಯ ಸರಪಳಿ. ಸಾಮಾನ್ಯ ಜೀವನವೇ ಅಸಾಮಾನ್ಯ ಜೀವನ ರೋಗ. ದೇಹವು ಕ್ರಿಯೆಯ ರೂಪ. ದೇವರು ನಿನಗೆ ಆ ಶಕ್ತಿಯನ್ನು ಜೀವಿತೋದ್ದೇಶಕ್ಕೆ ನೀಡುತ್ತಾನೆ. ಜೀವ ಒಂದು ಕೆಲಸ ಸಾಧಿಸಲು ಬರುತ್ತದೆ. ಅವನು ಆ ಕೆಲಸ ಮುಗಿಸಲು ಬಂದು ಹೋಗುತ್ತಲೇ ಇರಬೇಕು. ಪುನರ್ಜನ್ಮದ ವ್ಯೂಹವೇ ಕರ್ಮದಿಂದ ದೇವ ಸಮಾಗಮವೇ ನಿನ್ನ ಗುರಿ. ದೈವತ್ವವೇ ನಿಜವಾದ ಮನುಷ್ಯ. ಆತ್ಮವನ್ನು ತಡೆಯಲು ಆಶಿಸುತ್ತಾರೆ, ಆದರೆ ನಾವು ಮುಗಿಸಲು ಬಂದು ಹೋಗುತ್ತಲೇ ಇರಬೇಕು. ಪುನರ್ಜನ್ಮದ ವ್ಯೂಹದಿಂದ ಹೊರಬಂದು ಕರ್ಮದಿಂದ ದೇವ ಸಮಾಗಮನವಾಗುವುದೇ ನಿನ್ನ ಗುರಿ. ದೈವತ್ವವೇ ನಿಜವಾದ ಮನುಷ್ಯ. ಆತ್ಮವನ್ನು ತಡೆಯಲು ಆಶಿಸುತ್ತಾರೆ. ಜೈ ಸಾಯಿರಾಮ್.